ನಮಸ್ಕಾರ, Suvarna Kairuchi ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಖಡಕ್ಕಾಗಿ ಮಸ್ತಾಗಿ ಬೆಲ್ಲದ ಚಹಾ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ, ಬರ್ರಿ. ಬೆಲ್ಲದ ಚಹಾ ಮಾಡೋಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ್ರಿ. ಈಗ ಒಂದು ಗ್ಲಾಸ್ ಹಾಲು, ಅಂದ್ರೆ ಇದಕ್ಕೆ ಮೂರು ಕಪ್ ಹಾಲು ಆಗ್ತೈತಿ. ಇದು ನಾನು ಮೂರು ಮಂದಿಗೆ ಆಗೋಷ್ಟು ಮಾಡ ಅಂತೀನಿ. ಅದಕ್ಕೆ ಬೆಲ್ಲ ಮೂರು ಟೀ ಸ್ಪೂನ್ ಚಹಾ ಪುಡಿ, ಒಂದು ನಾಲ್ಕರಿಂದ ಐದು ಏಲಕ್ಕಿ, ಇಷ್ಟಾದ್ರೆ ಸಾಕು. ಈಗ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಈಗ ಮೊದಲಿಗೆ ಸ್ಟೋವ್ ಹಚ್ಚಿ ನೋಡ್ರಿ, ಇಲ್ಲಿ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ವಲ್ಲ, ಇದನ್ನ ಈಗ ಹಾಕೊಳ್ಳೋಣ ದಬ್ರಿಗೆ. ನೋಡ್ರಿ, ಈಗ ಇದಕ್ಕೆ ನಾನು ಮೂರು ಚಮಚ ಏನು ಚಹಾ ಪುಡಿ ತೊಗೊಂಡಿದ್ನಲ್ಲ, ಅದಿಷ್ಟನ್ನು ಹಾಕ್ತೇನೆ ನೋಡ್ರಿ. ಸ್ವಲ್ಪ ಚಹಾ ಪುಡಿ ಜಾಸ್ತಿನ ಹಾಕ್ರಿ, ಅಂದ್ರೆ ನಿಮಗೆ ಚಹಾ ಚಲೋ ಬರುತ್ತೆ. ಒಂದು ಸ್ವಲ್ಪ ಕುದಿ ಬರಲಿ ರೀ. ಇದು ಬೆಲ್ಲ ಹಾಕೋದು ಚಹಾ ಮಾಡೋದಲ್ಲ, ಅದ್ರ ಸಂಬಂಧ ನಾನು ಸ್ವಲ್ಪ ಬೆಲ್ಲನ ಲೇಟಾಗಿ ಹಾಕ್ತೀನಿ, ನೋಡ್ಕೊರಿ ಹೆಂಗೆ ಹಾಕೋದಂತ. ಈಗ ಈ ನಾಲ್ಕರಿಂದ ಐದು ಏನು ಏಲಕ್ಕಿ ತೊಗೊಂಡಿದ್ವಲ್ಲ ನೋಡ್ರಿ, ಇದನ್ನು ಹಿಂಗೆ ಸುಲಿದ್ ಬಿಟ್ಟು ಹಾಕ್ಬಿಡ್ರಿ ಸಿಪ್ಪಿ ಸಮೇತ, ಘಮ ಚಲೋ ಬರುತ್ತೆ ನೋಡ್ರಿ. ಹಾಕ್ತೇನೆ ನೋಡ್ರಿ ನಾನೀಗ ಸ್ವಲ್ಪ ಸ್ವಲ್ಪ ಇದನ್ನು ಸುಲಿದ್ ಬಿಟ್ಟು ಎಲ್ಲನೂ ಹಿಂಗೆ ಸುಲ್ಕೊಂಡು ಸುಲ್ಕೊಂಡು ಹಾಕ್ಬಿಡ್ರಿ. ನಾಲ್ಕೈದು ಏಲಕ್ಕಿನ ಅಷ್ಟನ್ನು ಹಾಕ್ರಿ, ಘಮ ನಿಮ್ಗೆ ಚಲೋ ಬರುತ್ತೆ, ರುಚಿನೂ ಹಂಗೆ ಬರುತ್ತೆ ಏಲಕ್ಕಿ ಹಾಕಿದ್ರೆ. ನೋಡ್ರಿ, ಈಗ ಇದು ಹಿಂಗೆ ಕುದಿಯಾಕತ್ತೈತಿ. ಈಗ ಇದನ್ನ ಒಂದು ಸಣ್ಣ ಸ್ಪೂನ್ ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲ. ಅಂದ್ರೆ ಉಕ್ಕುದಿಲ್ಲ ನಿಮ್ಗೆ, ಅದು ಕುದ್ದಂಗೆ ಕುದ್ದಂಗೆ ಉಕ್ತಿರ್ತೈತಿ. ಅದಕ್ಕೆ ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಉಕ್ಕೋದು ಕಡಿಮೆ ಆಗುತ್ತೆ. ಹಂಗೆ ಸಣ್ಣಗೆ ಉರಿ ಇಟ್ಕೊಂಡು ಒಂದು ಒಂದು ಎರಡು ನಿಮಿಷ ಕುದಿಸ್ಕೊರಿ. ಇದನ್ನ ಚಾಪುಡಿ ಎಲ್ಲ ಕುದಿಬೇಕದು, ಈ ಥರ ಕಲರ್ ಬರ್ಬೇಕು, ಹಂಗೆ ಕುದಿಸ್ಕೊರಿ ನೋಡ್ರಿ. ಈ ಥರ ಕುದಿಸ್ಕೊರಿ. ಚಾನ ಒಂದು ಮೂರು ಕಪ್ ಚಾ ಮಾಡತ್ತೀರ ನೀವು, ಮಿನಿಮಮ್ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸಬೇಕು. ಅಂದ್ರೆ ನಿಮ್ಗೆ ಚಾನು ರುಚಿ ಬರುತ್ತೆ, ಅದು ಒಂದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ನೋಡ್ರಿ. ಈ ಥರ ಕುದಿಯಾವಂತತಿ. ಈಗ ನಾವು ಇದೊಂದು ಮೂರು ಚಮಚದಷ್ಟು ಬೆಲ್ಲ ತೊಗೊಂಡೇನಿ ನೋಡ್ರಿ, ಇದನ್ನ ಹಾಕ್ತೇನೆ ನಾ ಈಗ. ಒಂದೆರಡು ಕುದಿ ಕುದ್ದ ಮೇಲೆ ಬೆಲ್ಲ ಹಾಕ್ರಿ. ಮೊದ್ಲು ಹಾಕಿದ್ರೆ ಹಾಲು ಹೊಡಿ ಚಾನ್ಸ್ ಇರುತ್ತೆ, ಸ್ವಲ್ಪ ಕುದ್ದಾದ್ಮೇಲೆ ಬೆಲ್ಲ ಹಾಕಿದ್ರೆ ಚಾ ಹೊಡಿಯೋದಿಲ್ಲ. ಸ್ವಲ್ಪ ಇದನ್ನ ಇನ್ನೂ ಒಂದೆರಡು ನಿಮಿಷ ಕುದಿಸ್ಕೋರಿ, ಬೆಲ್ಲ ಹಾಕಿರ್ತೈತಲ್ಲ ಅದಕ್ಕೆ ಕರಗೋ ಸಂಬಂಧ. ನಾವೀಗ ಬೆಲ್ಲ ಬಳಸ್ತೇವ್ರಿ, ಆರ್ಗ್ಯಾನಿಕ್ ಬೆಲ್ಲ. ಬೆಲ್ಲದ ಚಾ ಅಂತಂದ್ರೆ ನಮ್ಗೆ ಆರ್ಗ್ಯಾನಿಕ್ ಬೆಲ್ಲನ ಚಲೋ. ಇನ್ನೊಂದು ಥರ ಬೆಲ್ಲ ಬರ್ತೈತೆ ನೋಡ್ರಿ, ಅದನ್ನು ಬಳಸ್ಬೇಡ್ರಿ. ಆರ್ಗ್ಯಾನಿಕ್ ಬೆಲ್ಲ ಬಳಸೋದ್ರಿಂದ ಶುಗರ್ ಗಿಗರ್ ಏನೂ ಬರೋದಿಲ್ಲ. ಶುಗರ್ ಇದ್ದವ್ರಿಗೆ ಚಲೋ, ಇದು ನಾರ್ಮಲ್ ಇದ್ದವ್ರಿಗೆ ಚಲೋ ನೋಡ್ರಿ. ಈ ಥರ ಕುದಿಬೇಕು ಬೆಲ್ಲ ಹಾಕಿದ ಮೇಲೂ ಒಂದೆರಡು ಸಲ.
ನೋಡ್ರಿ, ಈಗ ಮೂರಿಂದ ನಾಲ್ಕು ನಿಮಿಷ ಕುದಿಸೇನಿ. ಚಂದ ಕುದ್ದೈತಿ ಬೆಲ್ಲ, ಚಾಪುಡಿ, ಹಾಲು, ಏಲಕ್ಕಿ ಎಲ್ಲ. ಈಗ ನಾ ಇದನ್ನು ಒಂದು ಕಪ್ಪಿಗೆ ಸೋಸ್ಕೋತೇನೆ. ನೋಡ್ರಿ, ಈಗ ಇದನ್ನು ಸೋಸ್ಕೊತೇನೆ. ನೋಡ್ರಿ, ಖಡಕ್ ಚಾ ರೆಡಿ ಆಗೈತಿ. ನಾವು ಉತ್ತರ ಕರ್ನಾಟಕ ಮಂದಿ, ಬೆಳಗ್ಗೆ ಸಾಯಂಕಾಲ ಚಹಾ ಬೇಕು ನಮಗೆ. ನಾನು ನನ್ನ ಸ್ಟೈಲ್ನಾಗ ಮಾಡೇನಿ, ನೀವು ನಿಮ್ಮ ಸ್ಟೈಲ್ನಾಗ ಮಾಡ್ಕೊಂಡು ಕುಡಿದ್ರಿ, ಕುಡೀರಿ, ಹೆಂಗೈತೆ ಅಂತ ಹೇಳ್ರಿ. ಹಾಂ, ಮತ್ತು ನಮಗೆ ನಿಮ್ಮ ಕಡೆ ಏನಾರ ಮಾಡೋದಿದ್ರೆ ನಮ್ಗೆ ಕಮೆಂಟ್ ಹಾಕ್ರಿ. ನಮಸ್ಕಾರ.